5 ಕೋಳಿ ತೊಗೊಂಬನ್ನಿ, 5ರಿಂದ ಮಲ್ಟಿಪ್ಲಿಕೇಶನ್ ಮಾಡ್ತಾ ಮಾಡ್ತಾ ಹೋಗಿ ಒಂದು 200, 200, 250 ಕೋಳಿ ಮಾಡ್ಕೊಳ್ಳಿ. ಬೆಳಗ್ಗಿನ ಸಂಜೆವರೆಗೂ ತೋಟದೊಳಗಡೆ ಮೇಯ್ತವೆ. ಅಲ್ಲಿ ನಾವು ಸೊಪ್ಪು, ರಾಗಿ ಅದು ಇದು ಹಾಕಿರ್ತೀವಿ. ಒಂದು ಮೊಟ್ಟೆ ಇವತ್ತು 10ರಿಂದ 15 ರೂಪಾಯಿಗೆ ಹೋಗ್ತಾ ಇದೆ. ನಾಟಿ ಕೋಳಿಗೆ ಕಡಕ್ನಾಥ್ ಕ್ರಾಸಿಂಗ್ ಮಾಡಿಸಿದ್ವಿ. ಸೊ ಅವು ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದ್ದಾವೆ. ಕುರಿ ಉಣ್ಣೆಲ್ಲ ಇಟ್ಟರೆ ಸೊ ನಮಗೆ 100% ಹೀಲ್ಡ್ ಬರುತ್ತೆ. 20 ಮೊಟ್ಟೆ ಬಿಟ್ಟರೆ 20 ಮೊಟ್ಟೆನೂ ಬರುತ್ತೆ, ಒಂದು ಹೋಗೋದಿಲ್ಲ. ಫಸ್ಟ್ ಪ್ರಿಫರೆನ್ಸ್ ನಾಟಿ ಕೋಳಿ, ಸೆಕೆಂಡ್ ಪ್ರಿಫರೆನ್ಸ್ ಕಡಕ್ನಾಥ್. ನನ್ನ ಹೆಸರು ಸುಧಾಕರ್, ಆಲ್ದಳ್ಳಿ, ಕಣತೂರಂಚೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಸರ್, ಈಗ 100 ನಾಟಿ ಕೋಳಿ ಮಾಡಿದ್ರೆ ನಾವು ಯಾವ ಥರ ಆದಾಯ ಪಡಿಬೋದು? 100 ನಾಟಿ ಕೋಳಿ ಮಾಡಿದ್ರೆ ಡೈಲಿ 30 ಎಗ್ ಬರುತ್ತೆ ಅಂತ ಇಟ್ಕೊಳ್ಳಿ. ಸೊ ವರ್ಸ್ಟ್ ಕೇಸ್ 25, 750 ಎಗ್ ಬರುತ್ತೆ ತಿಂಗಳಿಗೆ. 500 ಎಗ್ ಮಾರ್ಕೊಳ್ಳಿ. ಸೊ 10 ರೂಪಾಯಿಗೆ ಮಾಡಿದ್ರೆ ಸೊ 500 ಎಗ್ಗು ಅಂತ ಹೇಳಿದ್ರೆ 5000 ರುಪೀಸ್ ಬಂತು. ಸೊ ಈ 250 ಎಗ್ಗನ್ನ ನೀವು ಬ್ರೂಡಿಂಗ್ ಸಿಸ್ಟಮ್ ಮಾಡಬೇಕು. ಆಗಲೇ ನಾನು ಹೇಳಿದೆ, ಸೊ ಯಾವ ಥರ ಬ್ರೂಡಿಂಗ್ ಮಾಡಬೇಕು, ಯಾವ ಥರ ಮರಿ ಮಾಡಿಸ್ಬೇಕು ಅಂತವ. ಸೊ ಆ ಮರಿ ಮಾಡಿಸಿ ಅದೇ ಥರ ಸಿಸ್ಟಮಲ್ಲಿ ಮಾಡಿದ್ರೆ ಸೊ ಈಗ ಒಂದು ಮೊಟ್ಟೆ ಮಾಡಿದ್ರೆ ಇವತ್ತು ನಿಮಗೆ 15 ರೂಪಾಯಿ ಮುಗಿದೋಯ್ತು, ಕ್ಲೋಸ್. ಸೊ ಆಮೇಲೆ ಈ ಮೊಟ್ಟೆನ ನೀವು ಮರಿ ಮಾಡಿಸಿದ್ರೆ ಸೊ ಅದಕ್ಕೆ ಅಡಿಷನಲ್ ಖರ್ಚೇನಿಲ್ಲ, ಮತ್ತು ಮೇವು ಇಲ್ಲ. 20 ದಿವಸ ಹಂಗೆ ಇಟ್ಟಿರ್ತೀರ, ಅಲ್ಲಿಂದ ಇನ್ನೊಂದು 10 ದಿವಸ ಮಾಡಿಬಿಟ್ಟು ಸೇಲ್ ಮಾಡ್ತೀರಾ. ಸೊ ಒಂದು ಮರಿಗೆ ಇವತ್ತು 20, 140 ರೂಪಾಯಿ ಒಳ್ಳೆ ಮರಿಗಳು ಸೇಲ್ ಆಗ್ತಾ ಇದ್ದಾವೆ. ಎಲ್ಲ ಕಡೆ ಬ್ರೂಡಿಂಗ್ ಮಾಡ್ತಾ ಇದ್ದಾರೆ. ಈ ಮೊಟ್ಟೆ ಯಾರು ನಾವು ಸೇಲ್ ಮಾಡ್ತಾ ಇಲ್ಲ. ಸೊ ನಾಟಿ ಕೋಳಿಯಿಂದ ನಾವು ಇಲ್ಲಿ ಯಾವುದೇ ಮೆಡಿಸಿನ್ಸ್ ಹಾಕಲ್ಲ, ಯಾವುದೇ ಕೆಮಿಕಲ್ಸು ಮೂಗುಗೆ, ಬಾಯಿಗೆಲ್ಲ ಹಾಕ್ತಾರೆ, ಕಣ್ಣಿಗೆಲ್ಲ ಹಾಕ್ತಾರೆ, ನಾವು ಏನು ಹಾಕೋದಿಲ್ಲ. ನಾವು ನ್ಯಾಚುರಲ್ ಬೆಳೆಸ್ತೀವಿ. ಸೊ ನಾಟಿ ನ್ಯಾಚುರಲ್ ಯಾವ ಥರ ಬೆಳೆಸ್ತೀವಿ ಅಂದರೆ ಬೆಳಗ್ಗೆ ಎದ್ದು ತೋಟಕ್ಕೆ ಬಿಟ್ಬಿಡ್ತೀವಿ, ರಾಗಿ ಮೊಳಕೆ ಕಟ್ಟಿರ್ತೀವಿ. ಸೊ ರಾಗಿ ತೋಟಕ್ಕೆ ಎಸಿತೀವಿ, ಮತ್ತು ಜೋಳ ಮೊಳಕೆ ಕಟ್ಟಿರ್ತೀವಿ, ಜೋಳ ತೋಟಕ್ಕೆ ಎಸಿತೀವಿ, ಅಗಸೆ ಸೊಪ್ಪು, ಚೊಕ್ಕೆ ಸೊಪ್ಪು, ಸೊ ಎಲ್ಲ ಸೊಪ್ಪುಗಳನ್ನ ಹಾಕಿದ್ದೀವಿ. ಸೊ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಅಲ್ಲಿ ಒಂದೊಂದು ಮಡಿಗೆ ಹಾಕ್ಬಿಟ್ರೆ ಸೊ ಆ ಮಡಿಲಲ್ಲಿ ಇವು ತಿನ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡಿರ್ತವೆ. ಸಂಜೆ ಬಂದು ಅವು ಇಲ್ಲೇ ಸೇರ್ಕೊಂಡ್ಬಿಡ್ತವೆ. ಸೊ ಈ ಥರ ಒಂದು ಪ್ರಾಕ್ಟೀಸ್ ಮಾಡಿಬಿಟ್ರೆ ಸೊ ನಾವು ಸಂಜೆ ಬರ್ತವೆ, ಬೆಳಗ್ಗೆ ಹೋಗ್ತವೆ. ಈಗ ನೀವು ಏನಾದರೂ ಇಲ್ಲೇ ಕೂಡ್ಬಿಟ್ರೆ ಅವನ್ನ ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಪ್ರಾಬ್ಲಮ್ ಅಂತಂದರೆ ಅವೇ ಪುಕ್ಕ ಎಲ್ಲ ಕಿತ್ಕೊಳ್ಳೋದು, ಈ ಥರ ಶೇಪ್ ಔಟ್ ಆಗೋದು, ಈ ಥರ ಎಲ್ಲ ಆಗ್ತವೆ. ಹೊರಗಡೆ ಬಿಟ್ಟಾಗ ಏನಾಗುತ್ತೆ, ಎಲ್ಲ ಕೋಳಿಗಳು ಮೇಕಪ್. ಅದೇ ನಾಟಿ ಕೋಳಿ ಕಾನ್ಸೆಪ್ಟೇ ಅದು. ಗಿರಿರಾಜ, BV 380 ಬೇಕಾದಷ್ಟು ಕೋಳಿಗಳಿದ್ದಾವೆ. ಸೊ ಅದರಲ್ಲಿ ನಮ್ಮ ಪ್ರಕಾರ ನಾವು ಇವು ಅನಲೈಸ್ ಮಾಡಿರೋ ಪ್ರಕಾರವ ನಾಟಿ ಕೋಳಿ ಫಸ್ಟ್ ಪ್ರಿಫರೆನ್ಸ್ ನಾಟಿ ಕೋಳಿ, ಸೆಕೆಂಡ್ ಪ್ರಿಫರೆನ್ಸು ಕಡಕ್ನಾಥ್. ಏಕೆಂದರೆ ಇವೆರಡರಿಂದಲೇ ನಮ್ಗೆ ಜನ್ರೇಟ್ ಆಗೋದು. ಕಡಕ್ನಾಥ್ ಅಂದರೆ ಸೇಮ್ 30% ಎಗ್ ಪ್ರೊಡಕ್ಷನ್ ಸಿಗುತ್ತೆ. ಬಟ್ ಕಡಕ್ನಾಥ್ ಒಂದು ಎಗ್ಗು 26 ರುಪೀಸಿಗೆ ನಾವು ಸೇಲ್ ಮಾಡ್ತಾ ಇದ್ದೀವಿ ಇವಾಗ. ಸೊ ನಾವು ಅದೇ ನಾಟಿ ಕಮ್ಮಿ ಸೇಲ್ ಮಾಡ್ತಾ ಇದ್ದೀವಿ. ಸೊ 10, 12, 15ರವರೆಗೂ ಸೊ ನಾಟಿ ಮೊಟ್ಟೆ ಸೇಲ್ ಆಗ್ತಾಯಿದೆ. ಸೊ ಇದು ನಾವು ಯಾವುದು ಎರಡನ್ನೂ ಮಾಡ್ಬೋದು, ಈ ಎರಡರಲ್ಲೂ ಇದಿದೆ. ಬಟ್ ನೀವು ಬೇರೆ ಕೋಳಿ ತೊಗೊಂಡ್ರೆ ಅದಕ್ಕೆ ಕಾಯಿಲೆ ಜಾಸ್ತಿ, ರೋಗಗಳು ತುಂಬ ಪ್ರಾಬ್ಲಮ್ಗಳು ಬರ್ತವೆ. ಅದರಿಂದ ಸೊ ಆ ಕೋಳಿಗಳನ್ನ ಬಿಟ್ಟು ನಾವು ನಾಟಿ ನಮ್ಮ ದೇಶಿ ಕೋಳಿನೇ ಪ್ರಿಫರೆನ್ಸ್ ಮಾಡ್ತೀವಿ. ಸರಿ, ನಾಟಿ ಕೋಳಿ ಮಾಂಸ, ಕಡಕ್ನಾಥ್ ಕೋಳಿ ಮಾಂಸ. ಸೊ ನಾಟಿ ಕೋಳಿ ಕುಡಿದ್ರೆ ಫುಲ್ಲು ರೆಡ್ಡು, ಸೊ ಕೆಂಪು ರಕ್ತ ಇರ್ತದೆ, ಮೀಟೆಲ್ಲ ರೆಡ್ ಮೀಟ್ ಇರ್ತದೆ. ಅದೇ ನೀವು ಕಡಕ್ನಾಥ್ ಕೋಳಿಯಿಂದ ನೋಡಿದ್ರೆ ಫುಲ್ ಕಂಪ್ಲೀಟ್ ಬ್ಲ್ಯಾಕ್ ಇರ್ತದೆ. ನಮ್ಮ ಗಾಡೀಲಿ ಆಯಿಲ್ ತೆಗೆದಾಗ ಹೆಂಗಿರ್ತದೆ ರಕ್ತ ಕೋಳಿ ಕುಯ್ದರೆ ಅದೇ ಥರ ಬರ್ತದೆ. ಸೊ ಅದು ತಿನ್ಲಿಕ್ಕೆ ಅದು ನೋಡಿದ್ರೆ ಸ್ವಲ್ಪ ತಿನ್ನಬಾರ್ದು ಅನ್ಸುತ್ತೆ, ಬಟ್ ಟೇಸ್ಟು ತುಂಬ ಚೆನ್ನಾಗಿರ್ತದೆ. ಸೊ ಇದು ಬ್ಲ್ಯಾಕ್ ಇರ್ತದೆ, ಮಟನ್ ಬ್ಲ್ಯಾಕು ಮತ್ತು ವೈಟ್ ಇರ್ತದೆ. ಸೊ ತೊಳೆದಾಗ ಸ್ವಲ್ಪ ವೈಟ್ ಆಗುತ್ತೆ ಮತ್ತು ಬ್ಲ್ಯಾಕ್ ಇರ್ತದೆ. ಒಂದು 2-3 ಸರಿ ತೊಳೆದ್ರೆ ಬ್ಲಡ್ ಎಲ್ಲ ಹೋಗುತ್ತೆ, ತುಂಬ ಚೆನ್ನಾಗಿರ್ತದೆ. ಸೊ ಅದೇ ನಾಟಿ ಕೋಳಿಗೆ ಬಂದರೆ ನಾವು ರೆಡ್ ಮೀಟು, ಸೊ ಇದು ಮಾಡಿದ್ರೆ ಬ್ಲ್ಯಾಕ್ ಮೀಟು, ಬಟ್ ಹೈ ಪ್ರೋಟೀನು. ನಾಟಿ ಕೋಳಿ ಮಾಂಸನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಯಾಕೆಂದರೆ ನಾಟಿ ಕೋಳಿ ಮಾಂಸ ಅಷ್ಟು ಬೇರೆ, ಈಗ ನಮ್ಮ ಫಾರಮ್ ಕೋಳಿದು ಸ್ವಲ್ಪ ಜಿಬಿ ಜಿಬಿ ಅಂತ ಇರ್ತದೆ, ಜುಂಗ್ ಟೈಪ್ ಇರ್ತದೆ, ಬಟ್ ಇದು ಸಾಲಿಡಾಗಿರ್ತದೆ. ಆಮೇಲೆ ನೀವು ಬಾಡಿ ನೋಡಿಬಿಟ್ರೆ ಇದು ನಾಟಿ ಕೋಳಿನೂ ಅಲ್ವ ಅಂತ ಕೇಳ್ಬೇಕು. ಯಾಕಂದರೆ ಫಾರಂ ಕೋಳಿ 2.5 kg, 3 kg, 4 kgವರೆಗೂ ಬರ್ತದೆ. ಬಟ್ ನಮ್ಮ ನಾಟಿ ಕೋಳಿ ಬರೋದು 2 kg, 2.5 kg ಒಳಗಡೆ ಇರ್ತದೆ. ಸೊ ಹಂಗಾಗಿ ನಾಟಿ ಕೋಳಿ ಮಾಂಸ ನೋಡ್ತಿದ್ದಂಗೆ ಆ ಬಾಡಿ ಎಲ್ಲೋ ಇಶ್ ಇರ್ತದೆ. ಸೊ ಅದೇ ಫಾರಮ್ಗೆ ಹೋಗಿ ನೀವು ಎಲ್ಲೋ ಇಶ್ ಇರೋದಿಲ್ಲ, ಅದು ವೈಟ್ ಇಶ್ ಇರ್ತದೆ. ಸೊ ಚರ್ಮ, ಸೊ ಇದು ಎಲ್ಲೋ ಇಶ್ ಇರ್ತದೆ. ಆಮೇಲೆ ಕಾಲುಗಳು ಅಷ್ಟೇ ಎಲ್ಲೋ ಇಶ್ ಇರ್ತದೆ. ಸೊ ಅದು ನೋಡಿ ನೀವು ನಾಟಿ ಕೋಳಿ ಮಾಂಸ ಅಂತ ಕಂಡುಹಿಡಿಬೋದು. ಈ ನಾಟಿ ಕೋಳಿಗೆ ಕಡಕ್ನಾಥ್ ಕ್ರಾಸಿಂಗ್ ಮಾಡಿಸಿದ್ವಿ. ಸೊ ಅವು ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದ್ದಾವೆ. ಸೊ ಈ ಒಂದು ಕಾನ್ಸೆಪ್ಟಲ್ಲಿ ಮಾಡಿ ನೋಡಿ, ಎಲ್ಲ ಹುಲ್ಲು ಮೇಯ್ತಾ ಇದ್ದಾವೆ ನೋಡಿ ಅಲ್ಲಿ. ನೋಡಿ ಅಲ್ಲಿ ಹುಲ್ಲು ಮೇಯ್ತಾ ಇದ್ದಾವೆ. ಸೊ ಆ ಥರ ಹುಲ್ಲು ಇವೆಲ್ಲ ಮೇಯ್ಕೊಂಡಿದ್ರೆ ಸೊ ಕೋಳಿಗೆ ರೋಗ ಬರಲ್ಲ, ನ್ಯಾಚುರಲಾಗೆ ಬೆಳಿತೇವೆ. ಸೊ ನಾವು ಕೋಳಿಗಳನ್ನ ನ್ಯಾಚುರಲಾಗೆ ಬೆಳೆಸಬೇಕು. ಒಂದೇ ಸರಿ ನಾವು ಸಾಕಾರ ಆಗ್ಬೇಕು ಅಂತ 200 ಕೋಳಿ 300 ಕೋಳಿ ತಂದುಬಿಡ್ತೀರ. ಸೊ ಯಾರು ಆ ಥರ ತರಬೇಡಿ. ಸೊ ನೀವೆಲ್ಲ ಏನು ಮಾಡಿ ಅಂತ ಹೇಳಿದ್ರೆ, ನಾಟಿ ಕೋಳಿ ಸಾಕೋರು ಸಂತೆಗಳಿಗೆ ಹೋಗಿ 10 ಕೋಳಿ ತಗೊಳ್ಳಿ, ಒಂದೊಂದು ತಗೊಳ್ಳಿ, 5,000 ರೂಪಾಯಿ ಇಟ್ಕೊಳ್ಳಿ. 5,000 ರೂಪಾಯಿ ನೀವು ತಂದು ನೀವು ಅದನ್ನ ಸ್ಟಾರ್ಟ್ ಮಾಡಿದ್ರೆ 10 ಕೋಳಿ ಮೊಟ್ಟೆ ಇಕ್ಕಕ್ಕೆ ಶುರು ಮಾಡ್ತಂದ್ರೆ 18 ಮೊಟ್ಟೆ ಇಕ್ಕತ್ತೆ ನಾಟಿ ಕೋಳಿ. ಬೇಡ, 15 ಮೊಟ್ಟೆ ಇಕ್ಕ ವರ್ಸ್ಟ್ ಕೇಸು. 15 ಮೊಟ್ಟೆ ಇಕ್ತು ಅಂತ ಅಂದ್ರೆ 15 ಮೊಟ್ಟೆನ ನೀವು ಮರಿ ಮಾಡಿಸಿದ್ರೆ ಸೊ 15 ಹತ್ತು 150 ಮರಿ ಆಯಿತು. 150 ಬೇಡ, ಮಾರ್ಟಾಲಿಟಿ ಅದು ಇದು ಹೋಯ್ತು ಅಂದರೆ 125 ಮೊಟ್ಟೆ ನಿಮಗೆ 2 ಕೋಳಿ 3 ತಿಂಗಳಲ್ಲಿ ಬಂದ್ಬಿಡ್ತತೆ. ಸೊ ಇದು ನಾಟಿ ಕೋಳಿ ಮಾಡ್ತಕ್ಕಂಥ ಮೆಥಡು. ಸೊ ನೀವು ಹೋಗ್ಬಿಟ್ಟು 500 ಕೋಳಿ 300 ತಂದ್ರೆ ಬ್ರೂಡಿಂಗ್ ಮಾಡಬೇಕು, ಅದೆಲ್ಲ ತುಂಬ ಕಷ್ಟ. ಸೊ ನಾವು ಏನೀಗ ಸಿಸ್ಟಮ್ಸ್ ಅಳವಡಿಸಿದ್ದೀವಿ ಆ ಥರ ಮಾಡ್ಕೊಂಡ್ರೆ ನೀವು ನಾಟಿ ಕೋಳಿನ ಬರೀ 5 10 ಕೋಳಿ ತರಬೇಕಷ್ಟೇ, ಪ್ಯೂರ್ ನಾಟಿ, ಹಳ್ಳಿ ನಾಟಿ ನಮ್ಮದು. ಸೊ ಇಲ್ಲ ಬೆಂಕಿ ಕೋಳಿ. ಸೊ ಇವನ್ನ ತಂದು ಸ್ಟಾರ್ಟ್ ಮಾಡಿದ್ರೆ ಸೊ ನೀವು ಚೆನ್ನಾಗಿ ಡೆವಲಪ್ ಆಗ್ಬೋದು ಮತ್ತು ಚೆನ್ನಾಗಿ ಇದನ್ನ ಪ್ರಾಫಿಟ ನೋಡ್ಬೋದು. ಸೊ 250 ಕೋಳಿ ಮಾಡ್ಕೊಂಡ್ರೆ ತಿಂಗಳಿಗೆ ನಿಮಗೆ ಆರಾಮಾಗಿ 40,000 ರೂಪಾಯಿ ದುಡ್ಡನ್ನು ಮನೆಯಲ್ಲಿ ನೋಡ್ಬೋದು. ನಾಟಿ ಕೋಳಿ ಮತ್ತು ಕಡಕ್ನಾಥ್ ಕೋಳಿ ಮೊಟ್ಟೆ ಹೆಂಗೆ ಕಂಡುಹಿಡಿತೀರಾ? ಸೊ ನೋಡಿ, ಇದು ಒಂದು ನಾಟಿ ಕೋಳಿ, ಒಂದು ಕಡಕ್ನಾಥ್. ನೋಡಿ, ಕಡಕ್ನಾಥ್ ಮೊಟ್ಟೆನಲ್ಲಿ ಸಣ್ಣ ಬ್ಲ್ಯಾಕ್ ಚಿಕ್ಕಿ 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 ಇರ್ತದೆ. ಸೊ ಇದು ನಾಟಿ ಕೋಳಿ ಮೊಟ್ಟೆ, ಇದು ಕಡಕ್ನಾಥ್ ಮೊಟ್ಟೆ. ನೋಡಿ, ಇದರಲ್ಲಿ ಮೈನ್ಯೂಟಲ್ಲಿ ಕಾಣುತ್ತೆ ನೋಡಿ. ಸೊ ಅದು ಆ ಥರ ಚಿಕ್ಕಿ ಚಿಕ್ಕಿ ಇರ್ತದೆ. ಸೊ ಇದು ಎರಡಕ್ಕೂ ಡಿಫ್ರೆನ್ಸ್ ಇರ್ತದೆ, ಬಟ್ ರೇಟು ಬೇರೆ ಇರ್ತದೆ. ಈಗ ನೀವು ಅಮೆಜಾನ್ನಲ್ಲಿ ಚೆಕ್ ಮಾಡಿ ನೋಡಿ, ಒಂದು ಮೊಟ್ಟೆ 60 ರೂಪಾಯಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ಕಡಕ್ನಾಥ್ ಮೊಟ್ಟೆ ಮಾಮೂಲಿ ನಮ್ಮದು ಇದು 15 ರೂಪಾಯಿಗೆ, 15, ಮಾಲ್ಗಳಲ್ಲಿ 20 ರೂಪಾಯಿ ಸೇಲ್ ಆಗ್ತಾಯಿದೆ. ನಮ್ಮ ಹತ್ರ 10 ರೂಪಾಯಿ ತೊಗೊತಾರೆ. ಕೋಳಿ ಮರಿ ಯಾವ ಥರ ಮಾಡಿಸ್ತೀರಾ? ನ್ಯಾಚುರಲ್ಲಾಗೆ ನಾವು ಕೋಳಿನಲ್ಲಿ ಮರಿ ಮಾಡಿಸೋದು, ನಮ್ಮ ಹಳೆ ಕಾಲದಲ್ಲಿ ಹೇಗೆ ಮಾಡ್ತಿದ್ವು ಆ ಥರ. ಸೊ ನೋಡಿ, ಎಲ್ಲ ಏನಾಗ್ತಾರೆ, ಬೂದಿ ಮತ್ತು ರಾಗಿ, ಸೊ ಮರಳು, ಸೊ ಈ ಥರದ್ರಲ್ಲಿ ಮರಿ ಮಾಡಿಸ್ತಾರೆ. ಸೊ ಅವೆಲ್ಲ ಅಷ್ಟೊಂದು ಹೀಟ್ ಇರೋದಿಲ್ಲ. ಕುರಿ ಉಣ್ಣೆ ಕೇಳಿದಿರಲ್ಲ, ಸೊ ಈ ಕುರಿ ಉಣ್ಣೆನ, ಸೊ ಕುರಿ ಉಣ್ಣೆ ಎಕ್ಸಸ್ ಆಫ್ ಹೀಟ್ ಮುಂಚೆ ನೋಡ್ತಾರೆ ನೀವು ಎಲ್ಲ, ಇದು ಕಂಬಳಿಗಳು ನಾವೆಲ್ಲ ಹೊತ್ಕೋತಾ ಇದ್ದವು ಓಲ್ಡನ್ ಡೇಸಲ್ಲಿ. ಕುರಿ ಉಣ್ಣೆನ ಕಟ್ ಮಾಡಿ ಕೆಳಗಡೆ ಬೆಡ್ ಮಾಡಿ, ಸೊ ಅದ್ರ ಮೇಲೆ ಸೊ ಈ ಮೊಟ್ಟೆನ ನೋಡಿ ಯಾವಾಗಲೂ ಈ ಥರ ಇಡಬೇಕು. ಸೊ ನೇರವಾಗಿ ಈ ಥರ ಇಡಬೇಕು. ಸೊ ಈ ಥರ ಇಟ್ಟು ಈ ಥರ ಇಡ್ತಾರೆ ಕೆಲವರು, ಈ ಥರ ಮೊಟ್ಟೆನ ಈ ಥರ ಒಂದು ಪಕ್ಕ ಒಂದು ಪಕ್ಕ ಒಂದು ಪಕ್ಕ ಇಟ್ಕೊಂಡು ಹೋದರೆ, ಸೊ ನೋಡಿ ಇಲ್ಲಿ ಇಟ್ಟಿದ್ದೀವಿ, ಮರಿ ಮಾಡಿಸೋದು ಮಾಡ್ಬೋದು. ಸೊ ಇದರಲ್ಲಿ ಮಾಡಿಸಿದಾಗ ಏನಾಗುತ್ತೆ ಅಂತಂದರೆ, ಒಂದು ಕೋಳಿಯಲ್ಲಿ ದೊಡ್ಡ ಕೋಳಿ ಆಗಲಿ ಚಿಕ್ಕ ಕೋಳಿ ಆಗಲಿ ಮಿನಿಮಮ್ 15ರಿಂದ 18 ಮೊಟ್ಟೆ ಮಾತ್ರ ಇಡ್ತಾರೆ. ಎಲ್ಲ ಏನು ಮಾಡ್ತಾರೆ, ಆಸೆ ಜಾಸ್ತಿ, ಸೊ ಸುತ್ತಲೂ ಇಟ್ಬಿಡ್ತಾರೆ ಮೊಟ್ಟೆಗಳನ್ನ. ಆ ಮೊಟ್ಟೆ ಕೋಳಿ ಕುಂತ್ಕೊಂಡು ಆಚೆ ಏನು ಬರ್ತಾವಲ್ಲ ಅವೆಲ್ಲ ವೇಸ್ಟ್ ಆಗ್ತವೆ ಮೊಟ್ಟೆ. ಆಮೇಲೆ ಕುರಿ ಉಣ್ಣೆ ಎಕ್ಸಸ್ ಆಫ್ ಹೀಟು ನೀವು ಕೇಳಿದಿರಲ್ಲ ಕಂಬಳಿ ಎಲ್ಲ. ಸೊ ಹಂಗಾಗಿ ಕುರಿ ಉಣ್ಣೆಲ್ಲ ಇಟ್ಟರೆ ಸೊ ನಮಗೆ 100% ಹೀಲ್ಡ್ ಬರುತ್ತೆ. 100% ಹೀಲ್ಡ್ ಅಂತಂದರೆ 20 ಮೊಟ್ಟೆ ಬಿಟ್ಟರೆ 20 ಮೊಟ್ಟೆನೂ ಬರುತ್ತೆ, ಒಂದು ಹೋಗೋದಿಲ್ಲ. ಅದೇ ನೀವು ಮರಳು ಬೂದಿ ಇವೆಲ್ಲ ಇಟ್ಟರೆ 3 ಮೊಟ್ಟೆ ಹೋಗುತ್ತೆ, 4 ಮೊಟ್ಟೆ ಹೋಗುತ್ತೆ. ಆಮೇಲೆ ಮರಿಗಳು ಬಲಿಷ್ಠವಾಗಿ ಬರುತ್ತೆ. ಎಷ್ಟು ಹೀಟಾಗಿ ಆ ಚೇಂಬರ್ ಇರ್ತದೋ ಅಷ್ಟು ಬೇಗ ಬರ್ತವೆ. ಸೊ ಅದಾದಮೇಲೆ ಮರಿ ಮಾಡಿದ ತಕ್ಷಣ ಏನು ಮಾಡಬೇಕು ಅಂದರೆ ಪಕ್ಕದ ಇದಕ್ಕೆ ಬಿಟ್ಕೋಬೇಕು, ಇಲ್ಲಿಗೆ ಬಿಟ್ಕೋಬೇಕು. ಸೊ ಇಲ್ಲಿಗೆ ಬಿಟ್ಕೊಂಡು ಒಂದು 6 ದಿವಸ ಇಲ್ಲಿ ಒಂದು ಲೈಟ್ ಬಿಟ್ಬಿಟ್ಟು ಒಂದು 10 ಡೇಸು ಇಲ್ಲೇ ಬಿಡಬೇಕು. ಕಾಳುಗಳು ಹಾಕ್ಬೇಕು, ನೀರು ಹಾಕ್ಬೇಕು, ಮಜ್ಜಿಗೆ ಇದು ಹಾಕ್ಬೇಕು. ಮತ್ತು ಮೇಯ್ನು ಕೋಳಿಗಳಿಗೆ ಆಹಾರ ಏನು ಹಾಕ್ತೀರಾ? ಸಣ್ಣ ಮರಿಗಳಿಗೆ ಅಕ್ಕಿ ನುಚ್ಚು, ರಾಗಿ ಹಾಕ್ತೀರಾ. ಸೊ ಅದು ಸಪ್ರೇಟು. ಸೊ ನಮ್ಮದು ಅಗಸೆ ಸೊಪ್ಪು, ಚೊಕ್ಕೆ ಸೊಪ್ಪು ಬರ್ತಲ್ಲ, ಈ ಸೊಪ್ಪಿನ ನೀರನ್ನು ತಂದು, ಸೊಪ್ಪನ್ನು ತಂದು ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಬಿ ಅದನ್ನು ನೀರು ಮಾಡಿ ಸೊ ಡೈಲಿ ಸ್ವಲ್ಪ ಸ್ವಲ್ಪ ಸೊ ಇಡಬೇಕು. ಸೊ ಸ್ವಲ್ಪ ಇಟ್ಟರೆ ಸೊಪ್ಪಿನ ನೀರು ಕುಡಿದ್ರೆ ನಾವೇನೇನು ತಿಂತೀವಲ್ಲ ಸೊಪ್ಪು, ಪಾಲಾಕು, ದಂಟು, ಕೀರೆ ಪ್ರತಿಯೊಂದನ್ನು ಇಡ್ಬೋದು. ಸೊ ಆ ಪ್ರತಿಯೊಂದು ನೀರನ್ನು ಒಂದೊಂದು ದಿವಸ ಇಟ್ಟು ಇಲ್ಲಿ ಸೊ ಇಟ್ಟಾಗ ಏನಾಗ್ತದೆ, ಕೋಳಿ ಮೇವೂ ಕೊಡ್ತೀರಾ. ಸೊ ನೀರಿನಲ್ಲೂ ಪ್ರೋಟೀನ್ ಇರುತ್ತೆ, ಕೋಳಿನಲ್ಲೂ ಇದಿರ್ತದೆ, ಬೇಗ ಬಲಿಷ್ಠವಾಗಕ್ಕೆ ಸ್ಟಾರ್ಟ್ ಆಗ್ತವೆ ಒಂದು. ಸೊ ಎರಡನೇದು, ಕೋಳಿಗಳು ನಿಮಗೆ ಎಷ್ಟು ದಿವಸಕ್ಕೆ ಬರ್ತವೆ, ಸೊ ಎಷ್ಟು ದಪ್ಪ ಆಗ್ತವೆ, ಸೊ ಅದು ಸಹ ಇಂಪಾರ್ಟೆಂಟು. 6 ದಿವಸ ಆದಮೇಲೆ ಸೊ ಒಂದು 10 ಡೇಸ್ ಇಲ್ಲೇ ಬಿಟ್ಟರೆ ಫಸ್ಟ್ ಡೇ ಸೊ ಚೊಚ್ಚೆ ನೀರು, ಅಗಸೆ ನೀರು, ಮೂರನೇ ದಿವಸ ಆಲ್ಟರ್ನೇಟಿವ್ ಪ್ಲೈನ್ ವಾಟ್ರು, ಹಿಂಗೆ ಎವ್ರಿ 3 3 ಡೇಸು ಪ್ಲೈನ್ ವಾಟ್ರ್ ಕೊಡ್ತಾ ಹೋಗಿ 13ನೇ ದಿವಸಕ್ಕೆ ನೀವು ಬೀಟ್ರೂಟ್ ನೀರು ಕೊಡಿ. ಸೊ 14ನೇ ದಿವಸಕ್ಕೆ ಬೆಳ್ಳುಳ್ಳಿ ಕೊಡಿ. ಯಾಕಂದರೆ 13 12 ದಿವಸಕ್ಕೆ ಇವರೆಲ್ಲ ಮೂಗಿಗೆ ಕಿವಿಗೆಲ್ಲ ವ್ಯಾಕ್ಸಿನ್ ಮಾಡ್ತಾರೆ. ಸೊ ವ್ಯಾಕ್ಸಿನ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ನೋಡಿ ಓಲ್ಡನ್ ಡೇಸಲ್ಲಿ ಯಾರು ವ್ಯಾಕ್ಸಿನ್ ಮಾಡಿ ಕೇಳಿರಲೇ ಇಲ್ಲ. ಹಳ್ಳಿ ಕಡೆ ಹಳ್ಳಿ ನಾಟಿ ಥರನೇ ಇರಬೇಕು, ಮೀಟ್ ಟೇಸ್ಟ್ ಬರಬೇಕು ಅಂದರೆ. ಸೊ ವ್ಯಾಕ್ಸಿನ್ ಬೇಡ. ಸೊ ಬೆಳ್ಳುಳ್ಳಿ ನೀರು ಕೊಡಿ. ಸೊ 15ನೇ ದಿವಸಕ್ಕೆ ನೀವು ಶುಂಠಿ ನೀರು ಕೊಡಿ. ಸೊ ಕ್ಲೋಸ್ ಮಾಡಿ. ಆಮೇಲೆ ಸೊಪ್ಪು ನೀರು ಕಂಟಿನ್ಯೂ ಮಾಡಿದ್ರೆ ಇನ್ನೂ ಚೆನ್ನಾಗಿ ಡೆವಲಪ್ ಆಗ್ತವೆ. ಸೊ ಮೇಯ್ನ್ ಅಗಸೆ, ಒಂದು 4 ಅಗಸೆ ಗಿಡ ಹಾಕೊಂಡ್ರೆ ಸಾಕು. ಡೈಲಿ ಒಂದು ಅಗಸೆ ಸೊಪ್ಪು ನೀರು ಕೊಡಿ. ಯಾಕಂದರೆ ಅಗಸೆ ಸೊಪ್ಪು 36% ಪ್ರೋಟೀನ್ ಇರ್ತಕ್ಕಂಥ ಸೊ ಎಲೆಗಳದು. ಸೊ ಅದನ್ನು ನೀವು ಕಟ್ ಮಾಡಿ ತೊಗೊಂಬಂದು ಹಾಕಿದ್ರೆ, ನೀರನ್ನು ಕೊಟ್ಟರೆ ಡೈಲಿ ಇಡ್ತಾ ಹೋದರೆ ಸೊ ನಿಮ್ಗೆ ಕರೆಕ್ಟಾಗಿ ಒಂದು ತಿಂಗಳಿಗೆ 300, ಒಂದು ತಿಂಗಳು ಒಂದು ತಿಂಗಳು 10 ದಿವಸಕ್ಕೆ 300 ಗ್ರಾಮು ಒಂದು ಕೋಳಿ ಮರಿ ಸೊ ಬರುತ್ತೆ. ಸೊ ನಾವು ಇದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಮರಿ ಮಾಡಿಸ್ಲಿಕ್ಕೆ ಮೊಟ್ಟೆಗಳನ್ನ ಯಾವ ಥರ ಆಯ್ಕೆ ಮಾಡ್ಕೋಬೇಕು ನೋಡಿ. ಮೊಟ್ಟೆ ಇಲ್ಲಿದೆ. ಸೊ ನೋಡಿ, ಇದರಲ್ಲಿ 2 ಕಲರ್ ಇದೆ. ಸೊ ನೋಡಿ 2 ಕಲರ್ ಇದೆ. ಸೊ ವೈಟು ಮತ್ತು ಇದು. ಸೊ ನೋಡಿ, ಇದು ಪ್ಯೂರ್ ನಾಟಿ ಮೊಟ್ಟೆ. ಸೊ ಇದು ಕ್ರಾಸ್ ಬೀಡು ಮತ್ತು ನೀವು ನ್ಯಾಚುರಲ್ ಮಾಡಿಸಿದ್ರೆ ಆ ಥರ ಮೊಟ್ಟೆ ಆದರೆ ಈ ಥರ ಬರ್ತವೆ. ಆಮೇಲೆ ಮೊಟ್ಟೆ ದಪ್ಪ ಬರ್ತವೆ. ನೋಡಿ, ನಮ್ಮ ಪ್ಯೂರ್ ಮೊಟ್ಟೆ ಇದು. ನೋಡಿ, ಇನ್ನೂ ಒಂದು ಮೊಟ್ಟೆ ಇದೆ ಇಲ್ಲಿ. ಸೊ ನೋಡಿ, ಇದು ಇನ್ನೂ ತುಂಬ ದಪ್ಪ ಇದೆ. ಸೊ ನೋಡಿ ಇದು, ಸೊ ನೋಡಿ ಇದು ಸಹ ನೋಡಿ ಪ್ಯೂರು ಮೊಟ್ಟೆಗಳಿವು. ಸೊ ಇನ್ನೂ ಒಂದು ಮೊಟ್ಟೆ ಇದೆ ಇದರಲ್ಲಿ ನೋಡಿ ಇದು. ಸೊ ಈ ಮೊಟ್ಟೆ ಬಂದು ನೋಡಿ ಹೈಟ್ ಜಾಸ್ತಿ ಇದೆ. ಸೊ ಇದು DP cross ಮೊಟ್ಟೆ ಇದು. ಸೊ ಇದು ಪ್ಯೂರ್ ನಾಟಿ ಮೊಟ್ಟೆ. ಸೊ ಇದರ ಮೊಟ್ಟೆನ ನೀವು ಇಡುವಾಗ ನೋಡಿ ಈ ಥರ ಇಡಬೇಕು. ಸೊ ಈ ಥರ ಇಟ್ಟು ಕೋಳಿನ ಕೂರಿಸ್ಬೇಕು. ಸೊ ಒಂದ್ರ ಪಕ್ಕ ಒಂದ್ರ ಪಕ್ಕ ಇಟ್ಟು ಕೋಳಿ ಕೂರಿಸ್ಬೇಕು. ಅದಕ್ಕಿಂತ ಇಂಪಾರ್ಟೆಂಟ್ ಏನಂತಂದರೆ, ನೀವು ಕೋಳಿ ಕೂರಿಸೋಕ್ಕಿಂತ ಮುಂಚೆ ಈ ಬಾಂಡ್ಲಿ ಇರ್ತದಲ್ಲ, ಈ ಬಾಂಡ್ಲಿ ಕೆಳಗಡೆಗೆ ಲಕ್ಷ್ಮಣ ರೇಖೆ ಬರೀಬೇಕು. ಲಕ್ಷ್ಮಣ ರೇಖೆ ಬರೆದ್ಬಿಟ್ಟು ಆಮೇಲೆ ನೀವು ಬೆಡ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈ ಕೋಳಿ ಕೂರಿಸಿದಾಗ ಹೇನುಗಳು ಇನ್ಸ್ಟಿಂಕ್ಟ್ ಸ್ಟಾರ್ಟ್ ಆಗ್ತವೆ. ಸೊ ಅದಕ್ಕೋಸ್ಕರ ಲಕ್ಷ್ಮಣ ರೇಖೆ ಹಾಕ್ಬಿಟ್ರೆ ಸೊ ಹೇನುಗಳು ಅಲ್ಲೇ ಸತ್ತು ಹೋಗ್ತವೆ.
ಸೊ ಈಗ ಮಟನ್ ಪರ್ಪಸ್ಸಿಗೆ ಬರೋಣ. ತಂದು ಮರಿನ ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ 4.5 ತಿಂಗಳಿಗೆ, 4.5ರಿಂದ 5 ತಿಂಗಳಿಗೆ ಸೊ ಅದು ಬರುತ್ತೆ. ಅದು 1.25 ಕೆಜಿ, 1 ಕೆಜಿ ಬರುತ್ತೆ. ಸೊ 1 ಕೆಜಿ ನೀವು ಲೈವ್ ವೇಟ್ ಸೇಲ್ ಮಾಡೋದು. ಸೊ ನಾವು ಪ್ಯೂರ್ ಮಟನ್ ಹೇಳ್ತಾ ಇಲ್ಲ. ಸೊ ಲೈವ್ ವೇಟ್ 1 ಕೆಜಿ ಸೇಲ್ ಮಾಡಿದ್ರೆ 400-450 ರೂಪಾಯಿಗೆ ಸೊ ಒಂದು ಕೋಳಿ ಇವಾಗ ಮಾರ್ಕೆಟಲ್ಲಿ ಸೇಲ್ ಆಗ್ತಾ ಇದೆ. ಸೊ ಇದನ್ನು ಸಹ ನೀವು ಮಾಡ್ಬೋದು. ಇದನ್ನು ಯಾವಾಗ ಮಾಡಬೇಕು ಅಂದ್ರೆ ನೀವು ಬ್ರೀಡಿಂಗ್ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ಸೊ ನಮಗೆ ಮೊಟ್ಟೆನೂ ಬರ್ತಾ ಇರಬೇಕು, ಮರಿನೂ ಬರ್ತಾ ಇರಬೇಕು, ತಿಂಗಳ ತಿಂಗಳ 20 ಮರಿ ಸೇಲ್ ಆಗ್ತಾ ಇರ್ಬೇಕು. ಇನ್ನೊಂದಂದ್ರೆ ಯಾಟೆ ಬಂದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಇರುತ್ತೆ ರೇಟು. ಸೊ ನಾವು ಯಾಟೆನ ಕೊಡೋದಿಲ್ಲ, ಯಾಟೆನ ಯಾಕೆ ನಾವು ಬ್ರೀಡಿಂಗ್ ಮಾಡಬೇಕು. ಸೊ ಹುಂಜನಾದ್ರೂ ಕೊಟ್ಬಿಡ್ತೀವಿ. ಸೊ ಹುಂಜನ ಇನ್ನೂ ಒಂದು 10-15 ರೂಪಾಯಿ ಕಮ್ಮಿ ಕೊಟ್ಬಿಡ್ತೀವಿ, 25-30 ರೂಪಾಯಿಗೆ. ಬಟ್ ಯಾಟೆನ ಕಮ್ಮಿ ಕೊಡಲ್ಲ. ನೀವೇನಾದ್ರೂ ನಿಯರ್ ಬೈ ತಾಲೂಕು ಇದ್ರಿ ಅಂತ ಹೇಳ್ಕೊಳ್ಳಿ, ನೀವು ತುರುವೇಕೆರೆನೋ ಇಲ್ಲ ಬೆಂಗಳೂರು, ಮೈಸೂರು, ಆ ತಾಲೂಕಲ್ಲಿ ಹತ್ರ ಇತ್ತು ಅಂತಂದ್ರೆ ತರಕಾರಿ ಅಂಗಡಿಗೆ ಹೋಗಿ. ಸೊ ತರಕಾರಿ ಅಂಗಡಿಲಿ ಸಂಜೆ ಹೋಗ್ಬಿಟ್ರೆ ಎಲ್ಲ ವೇಸ್ಟ್ ಬತ್ತಿ ಹೋಗಿರ್ತಕ್ಕಂಥ ತರಕಾರಿ ಸಿಗುತ್ತೆ, ಕೋಸು ಅದು ಇದು ಎಲ್ಲ ಸಿಗುತ್ತೆ. ಅದನ್ನೆಲ್ಲ ತಗೊಂಬಂದು ಸಣ್ಣ ಕಟ್ ಮಾಡಿಬಿಟ್ಟು ಎಸ್ಬಿಟ್ರೆ ಅದು ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ ನಿಮಗೆ. ಸೊ ಸಣ್ಣ ಕಟ್ ಮಾಡಿ ಎಸ್ಬಿಟ್ರೆ ಸೊ ಕಂಪ್ಲೀಟ್ ಕೋಳಿಗಳಿಗೆ ಒಳ್ಳೆ ಆಹಾರ ಆಗುತ್ತೆ. ಒಂದು 2-3 ದಿವಸ ಇಟ್ಕೋಬೋದು ನೀವು. ಸೊ ಕೊಳತಿರೋದು ಎಲ್ಲ ಅದು ಅನ್ನ, ಆಮೇಲೆ ಹೋಟೆಲ್ ವೇಸ್ಟ್ ಸಿಗುತ್ತೆ. ಸೊ ಇದನ್ನೆಲ್ಲ ಹಾಕಿದ್ರೆ ಸೊ ತಾಲೂಕ್ ಲೆವೆಲ್ ಹೋಟೆಲ್ ವೇಸ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕಿದ್ರೆ ಸೊ ನೀವು ಕೋಳಿಗಳಿಗೆ ತುಂಬಾ ಚೆನ್ನಾಗಿ ಬರ್ತದೆ, ಹೋಟೆಲ್ ವೇಸ್ಟಿಗೆ ತುಂಬಾ ಚೆನ್ನಾಗಿ ಬರ್ತದೆ ಕೋಳಿಗಳು. ಈ ಶೆಡ್ ನಾನು 2008ರಲ್ಲಿ ಮಾಡಿದ್ದು. ಸೊ ಸಿಂಪಲ್ ಶೆಡ್ ಮಾಡ್ಕೊಂಡಿದ್ದೆ ಅವಾಗ. ಸೊ ಮೇಲ್ಗಡೆ ಕೋಳಿ, ಮೇಲ್ಗಡೆ ಕುರಿ, ಕೆಳಗಡೆ ಕೋಳಿ ಮಾಡ್ಕೊಳ್ಳೋಣ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದೆ. ಸೊ ಅದು ಸಕ್ಸಸ್ ಆಯ್ತು ಅಂತ. ಸೊ ಈಗ ಎಂಟೈರ್ ಕರ್ನಾಟಕ ಮತ್ತು ದೇಶದಲ್ಲಿ ಈಗ ಈ ಕಾನ್ಸೆಪ್ಟಿಗೆ ಬಂದ್ಬಿಟ್ಟಿದ್ದಾರೆ. ಸೊ ಈ ಒಂದು ಶೆಡ್ ನಾನು ಬರೀ 65,000ದಲ್ಲಿ ಮಾಡಿದ್ದೆ ಅವಾಗ. ಅವಾಗೆಲ್ಲ ಕಮ್ಮಿ ಇತ್ತು ರೇಟ್, ಒಂದು 47 ರೂಪಾಯಿ 48 ರೂಪಾಯಿ ಇತ್ತು. ಸೊ ಅದೆಲ್ಲ ನಾವು ತುಂಬಾ ಕಷ್ಟಪಟ್ಟು ಈ ಶೆಡ್ನ ಡೆವಲಪ್ ಮಾಡ್ಕೊಂಡು, ಈ ಶೆಡ್ ಒಳಗಡೆ ನಾವು ಕೋಳಿನ ಮೇಯಕ್ ಬಿಡೋದಿಲ್ಲ. ನಾವು ಏನಿದ್ರು ಕೋಳಿ ನಮ್ಮ ತೋಟದಲ್ಲಿ ಮೇಯ್ಬೇಕು, ಒಳಗಡೆ ಫಾರಂ ಒಳಗಡೆ ಮೇಯ್ಬೇಕು. ಸೊ ಅದಕ್ಕೆ ಸಪ್ರೇಟ್ ಫೆನ್ಸಿಂಗ್ ಮಾಡ್ಬಿಟ್ಟು ಅಲ್ಲಿ ಬಿಟ್ಬಿಡ್ತೀವಿ. ಸೊ ಅಲ್ಲಿ ಮೇಯ್ಕೊಳ್ತೇವೆ. ಸಂಜೆ ಮಾತ್ರ ಇಲ್ಲಿ ಬರ್ತವೆ. ಸೊ ಸಂಜೆ ಬರೋದ್ರಿಂದ ಇಲ್ಲಿ ಬರೋದ್ರಿಂದ ಸೊ ಸಂಜೆ ಇರ್ಲಿಕ್ಕೆ ಮಾತ್ರ ಒಂದು ಲೈಟ್ ಹಾಕ್ತಿವಿ. ಸೊ ಲೈಟ್ ಆನ್ ಆಗುತ್ತೆ. ಆನ್ ಆದ ತಕ್ಷಣ ಆ ಲೈಟ್ ಆನ್ ಆದ ತಕ್ಷಣ ಎಲ್ಲ ಒಳಗಡೆ ಬಂದ್ಬಿಡ್ಬೇಕು. ಆ ಥರ ಒಂದು ಕೋಳಿನ ರೂಢಿ ಮಾಡಿದ್ವಿ ನಾವು. ಸೊ ಈಗ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ನೀವು ಸಾಕಿದ್ರೆ ಮಾತ್ರ ಅದು ನಾಟಿ ಕೋಳಿ. ಸೊ ನೀವೇನಾದ್ರೂ ಇಲ್ಲಿ ಕೂಡಾಕ್ಬಿಟ್ಟು ಸಾಕಿದ್ರೆ ಅದು ನಾಟಿ ಕೋಳಿ ಆಗಲ್ಲ. ಎಷ್ಟು ಹೆಣ್ಣು ಕೋಳಿಗೆ ಹುಂಜ ಇರಬೇಕು? ಸೊ 10 ಹೆಣ್ಣು ಕೋಳಿಗೆ ಒಂದು ಹುಂಜ ಬೇಕು. ಸೊ ಆ 10 ಹೆಣ್ಣು ಕೋಳಿಗೆ ಒಂದು ಹುಂಜ ಇತ್ತಂತಂದ್ರೆ ನೀಟಾಗಿ ಬ್ರೀಡಿಂಗ್ ಆಗುತ್ತೆ. ಈಗ ಹುಂಜನೇ ಜಾಸ್ತಿ ಮಾಡ್ಕೊಂಡ್ರೆ ಮೇವೆಲ್ಲ ಅದೇ ತಿನ್ಬಿಡುತ್ತೆ, ಆಮೇಲೆ ನಮಗೆ ಇದು ಸಿಗೋದಿಲ್ಲ, ಮೇವು ಸಿಗೋದಿಲ್ಲ. ಸೊ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಹುಂಜನ್ನ ನಾವು ಸೇಲ್ ಮಾಡ್ತಾ ಇರ್ತೀವಿ. ಸೊ ಏಟೆನ ನಾವು ಉಳಿಸ್ಕೊಂತೀವಿ. ಸೊ ಏಟೆ ಉಳಿಸ್ಕೊಂಡು 3 ಸರಿ 4 ಸರಿ ಮೊಟ್ಟೆ ಹಾಕಿ ಏಜ್ ಆಗುತ್ತಲ್ಲ ಆ ಟೈಮಲ್ಲಿ ಸೊ ಒಂದು 1.75 2 ಕೆಜಿ ಬಂದಿರುತ್ತೆ. ಸೊ ಆಗ ಸೇಲ್ ಮಾಡಿದ್ರೆ ನಮ್ಗೆ ಒಳ್ಳೆ ಒಂದು 700-800 ರೂಪಾಯಿವರೆಗೂ ಸೊ ನಾಟಿ ಕೋಳಿ ಸೇಲ್ ಆಗುತ್ತೆ. ನಮ್ಮ ಕುರಿ ಗೊಬ್ಬರನ 9 ರೂಪಾಯಿಗೆ 8 ರೂಪಾಯಿ 9 ರೂಪಾಯಿ ಕೆಜಿ ನಾವು ಸೇಲ್ ಮಾಡ್ತೀವಿ. ಬಟ್ ಬರೀ ಕುರಿ ಗೊಬ್ಬರ ಅದು. ಸೊ ಈ ಕೋಳಿ ಕುರಿ ಎರಡು ಮಿಕ್ಸ್ ಇರುತ್ತೆ ಇದರಲ್ಲಿ. ಸೊ ಇದು ಎರಡು ಕೋಳಿ ಕುರಿ ಎರಡು ಮಿಕ್ಸ್ ಇತ್ತು ಅಂತಂದ್ರೆ ಸೊ ನಾವು 12 ರೂಪಾಯಿ ಕೆಜಿ ಸೇಲ್ ಮಾಡ್ತೀವಿ. ಸೊ 12 ರುಪೀಸ್ಗೆ ಕೆಜಿ ಗೊಬ್ಬರ ತುಂಬಾ ಇಂಪಾರ್ಟೆಂಟ್, ಕೋಳಿ ಗೊಬ್ಬರ. ಆಮೇಲೆ ನಮ್ದು ಏನು ಮಿಕ್ಸ್ ಇಲ್ಲ, ಮೇಲ್ಗಡೆಯಿಂದ ಕುರಿ ಪಿಸಿಗೆ ಬೀಳುತ್ತೆ, ಡಿವಾರ್ಮಿಂಗ್ ಮಾಡ್ತೀವಿ, ಅವೆಲ್ಲ ತಿಂತವೆ. ಮತ್ತೆ ಕೆಳಗಡೆಯಿಂದ ಕೋಳಿ ಕಸ ಬೀಳ್ತದೆ. ಸೊ ಕೋಳಿ ಕಸನೂ ಸಹ ಸೊ ಒಳ್ಳೆ ನಮ್ಗೆ ಗೊಬ್ಬರ ತೋಟಕ್ಕೆ, ಮತ್ತೆ ತೆಂಗಿನ ಗಿಡಕ್ಕೆ, ಅಡಿಕೆ ಗಿಡಕ್ಕೆ, ಮತ್ತೆ ಚಿಕ್ಕಮಗಳೂರು ಕಡೆಯಿಂದ ಕಾಫಿ ತೋಟಕ್ಕೆಲ್ಲ ಬಂದು ಸೊ ಈ ಕೋಳಿ ಗೊಬ್ಬರನ ಇಲ್ಲಿಂದ ಒಯ್ತಾರೆ.